ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಒಳ್ಳೆ ರೆಮಿಡಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಪಪ್ಪಾಯ ಎಲೆಯಿಂದ ಮುಖಕ್ಕೆ ಎಷ್ಟು ಗ್ಲೋ ಕೊಡುತ್ತೆ, ಹಾಗೆ ಯಾವ ರೀತಿ ಮುಖದಲ್ಲಿ ಪಿಂಪಲ್ಸ್ ಇರಲಿ, ಇಲ್ಲ ಬ್ಲ್ಯಾಕ್ ಹೆಡ್ಸ್ ಆಗಲಿ, ವೈಟ್ ಹೆಡ್ಸ್ ಆಗಲಿ, ಹಾಗೆ ನಿಮಗೆ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇದ್ದರೂ ಕೂಡ ಪಪ್ಪಾಯ ಎಲೆ ರಸ ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಚರ್ಮ ನಿಮಗೆ ಬಿಳುಪಾಗಿಸಲು, ಹಾಗೆ ಚರ್ಮದ ಯಾವುದೇ ರೀತಿ ಸೋಂಕಿದ್ರೂ ಕೂಡ ಕಡಿಮೆ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾದರೆ ಪಪ್ಪಾಯ ಎಲೆಯಿಂದ ಏನು ಯೂಸ್ ಅಂತ ಮೊದಲಿಗೆ ನಾನು ನಿಮಗೆ ಹೇಳ್ತೀನಿ. ಪಪ್ಪಾಯ ಎಲೆಯಲ್ಲಿ ಜೈವಿಕ ಆಮ್ಲ ಹಾಗೂ ಬ್ಯಾಕ್ಟೀರಿಯಾ ವಿರುದ್ಧ ಹೋರಾಡುವಂಥ ನಿಮಗೆ ಅಂಶ ಸಿಗುತ್ತೆ. ಅದರಿಂದ ನಿಮಗೆ ಪಿಂಪಲ್ ಆಗೋದಾಗಲಿ, ಇಲ್ಲ ಡೆಡ್ ಸೆಲ್ಸ್ ಏನಾದರೂ ಕ್ಲಿಯರ್ ಆಗೋಕ್ಕೆ ಹೆಲ್ಪ್ ಆಗುವಂಥದ್ದು ಈ ಪಪ್ಪಾಯ ಎಲೆ. ಪಪ್ಪಾಯ ಎಲೆ ರಸ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ನಮಗೆ ಎಷ್ಟು ಬೆನಿಫಿಟ್ ಸಿಗುತ್ತೆ ಅಂತ ಗೊತ್ತಿರಲ್ಲ. ಹಾಗೆ ಚರ್ಮನ ಬೆಳ್ಳಗೆ ಮಾಡೋಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಇದು ನೀವು ವಾರಕ್ಕೆ 2-3 ಬಾರಿನೂ ಅಪ್ಲೈ ಮಾಡಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಹಾಗಾದರೆ ನೀವು ಫಸ್ಟ್ ಟೈಮ್ ಅಪ್ಲೈ ಮಾಡೋದಾದರೆ ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ಳಿ. ಒಂದು ಕಡೆ ಸ್ವಲ್ಪ ಅಪ್ಲೈ ಮಾಡಿಕೊಂಡು ಒಂದು 10ರಿಂದ 15 ನಿಮಿಷ ಬಿಟ್ಟು ಮುಖ ವಾಶ್ ಮಾಡಿಕೊಂಡು ನಿಮಗೆ ಸೆಟ್ ಆಗುತ್ತೆ ಅಂದರೆ ನೀವು ಅಪ್ಲೈ ಮಾಡ್ಕೋಬೋದು. ಇದು ಆಯುರ್ವೇದದಲ್ಲಿ ಜಾಸ್ತಿ ಬಳಸುವಂಥದ್ದು. ಮುಖಕ್ಕೆ ನಿಮಗೆ ಪಿಂಪಲ್ ಕಡಿಮೆ ಆಗೋಕ್ಕೆ, ಹಾಗೆ ಪಿಗ್ಮೆಂಟೇಷನ್ ಕಡಿಮೆ ಆಗಲಿಕ್ಕೆ, ಮುಖದಲ್ಲಿ ಯಾವುದೇ ರೀತಿ ಚರ್ಮದ ಸಮಸ್ಯೆ ಇದ್ದರೂ ಕೂಡ ನಿಮಗೆ ವಯಸ್ಸಾಗ್ತಾ ಬಂದರೆ ಮುಪ್ಪು ಥರ ಕಾಣ್ತಾ ಇದ್ದರೆ ಸ್ಕಿನ್ನು ಎಳೆಯದಾಗಿ ಕಾಣೋಕ್ಕೆ ಇದನ್ನು ತುಂಬ ಜನ ಯೂಸ್ ಮಾಡ್ತಾರೆ. ಆದರೆ ಕೆಲವೊಬ್ರಿಗೆ ಇದ್ರ ಬಗ್ಗೆ ಗೊತ್ತಿರಲ್ಲ. ನೋಡಿ, ನಾನು ಒಂದು ಫ್ರೆಶ್ ಆದ ಪಪ್ಪಾಯ ಎಲೆನ ತೊಗೊಂಡು ಅದನ್ನು ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ ಮೊದಲು. ಅದಾದಮೇಲೆ ಒಂದು ಪಾತ್ರೆಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ವಾಶ್ ಮಾಡಿ. ಯಾಕಂದರೆ ಕೆಮಿಕಲ್ ಇರುತ್ತೆ, ಇಲ್ಲ ಡಸ್ಟ್ ಇರುತ್ತೆ. ಈ ಎಲೆಗಳಲ್ಲಿ ಕೆಲವೊಂದು ಕೀಟಗಳು ಮೊಟ್ಟೆ ಇಟ್ಟು ಒಂದು ಸ್ವಲ್ಪ ಹಾಳಾಗಿರುತ್ತೆ. ಅದಕ್ಕೋಸ್ಕರ ಇದಾದಮೇಲೆ ಚೆನ್ನಾಗಿ ವಾಶ್ ಮಾಡಿಕೊಂಡು ನೀವು ಇದನ್ನು ಕುಟಾಣಿಯಲ್ಲಿ ಕೂಡ ಕುಟ್ಟಿ ರಸ ತೆಗಿಬೋದು. ಇಲ್ಲಾಂದರೆ ಮಿಕ್ಸಿಗೆ ಹಾಕಿದ್ರೆ ಅದನ್ನು ಓಕೆ, ಏನು ಪ್ರಾಬ್ಲಮ್ ಇಲ್ಲ. ನೋಡಿ, ಈ ರೀತಿ ಮೊಟ್ಟೆ ಇರುತ್ತೆ, ಅದನ್ನು ನೋಡಿಕೊಂಡು ಆ ಎಲೆನ ಬಿಸಾಕ್ಬಿಟ್ಟು ನೀಟಾಗಿ ನೋಡಿ ವಾಶ್ ಮಾಡಿಕೊಂಡು ನೀವು ಈ ಎಲೆನ ಬಳಸ್ಕೋಬೇಕು. ಇದಂತೂ ಸ್ಕಿನ್ ಬ್ರೈಟ್ ಮಾಡೋಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿದೆ. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಇದನ್ನು ನೀವು ವಾರಕ್ಕೆ 2-3 ಬಾರಿ ಅಪ್ಲೈ ಮಾಡಿ ನೋಡಿ, ಎಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಮಗೆ ಇದರಿಂದ ಒಂದು 2 ಸ್ಪೂನ್ ಆಗುವಷ್ಟು ರಸ ಸಿಕ್ಕಿದ್ರೆ ಸಾಕು. ಪಪ್ಪಾಯ ಎಲೆ ರಸ 2 ಸ್ಪೂನ್ ಇದ್ದರೆ ಸಾಕಾಗುತ್ತೆ. ನೋಡಿ, ಇದನ್ನು ಇನ್ನೂ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಬಿಟ್ಟು ನಾನು ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಕುಟ್ಟಿ ಅದರಿಂದ ಬರುವಂಥ ರಸನ ಯೂಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸಿಗೂ ಕೂಡ ಹಾಕ್ಬೋದು. ಮಿಕ್ಸಿಗೆ ಹಾಕಿದ್ರೆ ಬೇಗ ಆಗುತ್ತೆ, ಬಟ್ ಕಡಿಮೆ ಕ್ವಾಂಟಿಟಿ ಇರೋದ್ರಿಂದ ನಾನು ಈ ರೀತಿ ಕುಟಾಣಿಯಲ್ಲೇ ಕುಟ್ಟಿ ಪುಡಿ ಮಾಡ್ಕೋತಾ ಇದ್ದೀನಿ.
ತುಂಬ ಸಣ್ಣ ನುಣ್ಣಗೆ ಏನು ಕುಟ್ಟಬೇಕಂತಿಲ್ಲ, ಯಾಕಂದರೆ ಇದು ಬೇಗನೆ ನಿಮಗೆ ಬೇಕಾದಂಥ ರಸ ಸಿಗುತ್ತೆ. ನೋಡಿ, ಇಷ್ಟು ಸಾಕು, 2 ಸ್ಪೂನ್ ಆಗುವಷ್ಟು ಬಂದಿದೆ. ಇಷ್ಟಾದಮೇಲೆ ಇದನ್ನು ಫೇಸ್ ಪ್ಯಾಕ್ ಯಾವ ರೀತಿ ರೆಡಿ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ತೀನಿ. ಮಿಕ್ಸಿಲಿ ಹಾಕಿದ್ರೆ ಇನ್ನೂ ದಟ್ಟ ಸಿಗುತ್ತೆ. ನೀವು ಫಸ್ಟ್ ಟೈಮ್ ಅಪ್ಲೈ ಮಾಡೋದಿದ್ರೆ 1 ಸ್ಪೂನ್ ಆಗುವಷ್ಟು ಹಾಕಿ ಸಾಕು, ತುಂಬ ಏನು ಹಾಕಕ್ಕೆ ಹೋಗಬೇಡಿ. ಆದರೆ ಸ್ಕಿನ್ಗಂತೂ ತುಂಬಾ ಒಳ್ಳೆಯದು. ಯಾವುದೇ ರೀತಿ ನಿಮಗೆ ಸ್ಕಿನ್ ಪ್ರಾಬ್ಲಮ್ ಇದ್ದರೂ ಕೂಡ ಅದು ಬ್ಯಾಕ್ಟೀರಿಯಾ ವಿರುದ್ಧವಾಗಿ ಹೋರಾಡುವಂಥ ಇದರಲ್ಲಿ ಅಂಶ ಸಿಗುತ್ತೆ. ಅದಕ್ಕೋಸ್ಕರ ಸ್ಕಿನ್ ಬ್ರೈಟ್ ಆಗೋಕ್ಕೆ, ಸ್ಕಿನ್ನಲ್ಲಿರೋ ಯಾವುದೇ ರೀತಿ ಪ್ರಾಬ್ಲಮ್ ಇದ್ರೂ ಸಾಲ್ವ್ ಮಾಡೋಕ್ಕೆ ಇದು ಹೆಲ್ಪ್ ಆಗುತ್ತೆ. ನೋಡಿ, ಕಡಲೆ ಹಿಟ್ಟನ್ನು ನಾನು 2 ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದನ್ನು ನೀವು ಇಡೀ ಮುಖಕ್ಕೆ ಏನು ಅಪ್ಲೈ ಮಾಡಬೇಕಂತಿಲ್ಲ, ನಿಮಗೆ ಕಲೆಗಳು ಎಲ್ಲಿ ಜಾಸ್ತಿ ಇದೆ ಹಾಗೆ ಕಣ್ಣು ಸುತ್ತ ಕಪ್ಪಿದ್ರೆ ಅಲ್ಲೆಲ್ಲ ನೀಟಾಗಿ ಅಪ್ಲೈ ಮಾಡ್ಕೋಬೋದು. ನೋಡಿ, 1-2 ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು ಹಾಕಿ ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಯಾವ ರೀತಿ ಅಂದರೆ ಒಳ್ಳೆ ಕ್ರೀಮ್ ಥರ ರೆಡಿಯಾಗುತ್ತೆ ಈ ಪೇಸ್ಟು. ಚೆನ್ನಾಗಿ ಒಂದು ಸ್ವಲ್ಪ ಗಂಟು ಇಲ್ದಂಗೆ ಮಿಕ್ಸ್ ಮಾಡ್ಕೋಬೇಕು ಅಷ್ಟೆ. ಇವಾಗ ರೆಡಿ ಆಗಿದೆ. ನೋಡಿ, ಒಂದು ಸ್ವಲ್ಪನೂ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಂಬಿಡಿ. ಇದು ಜಾಸ್ತಿ ಏನು ಬೇಕಂತಿಲ್ಲ ಮುಖಕ್ಕೆ. ಇದು ಮೇನ್ ಏನು, ನಿಮಗೆ ಎಲ್ಲಿ ಪಿಂಪಲ್ಸ್ ಆಗ್ತಾ ಇದೆಯೋ, ಎಲ್ಲಿ ಸ್ಕಿನ್ ಪ್ರಾಬ್ಲಮ್ ಇದೆಯೋ, ಟ್ಯಾನಿಂಗ್ ಇದೆಯೋ, ಪಿಗ್ಮೆಂಟೇಷನ್ ಇದೆಯೋ ಅಷ್ಟಕ್ಕೆ ಮಾತ್ರ ಅಪ್ಲೈ ಮಾಡೋದ್ರಿಂದ ನಾನು ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ. ನಾನಂತೂ ವಾರಕ್ಕೆ ಒಂದು 2-3 ಬಾರಿ ಆದರೂ ಇದನ್ನು ಅಪ್ಲೈ ಮಾಡ್ತೀನಿ. ನಿಮಗೆ ಸೆಟ್ ಆದರೆ ನೀವು ಕೂಡ 2-3 ಬಾರಿ ಅಪ್ಲೈ ಮಾಡ್ಕೋಬೋದು. ಇದರಿಂದ ಏನು ಸೈಡ್ ಎಫೆಕ್ಟ್ಸ್ ಅಂತೂ ಇಲ್ಲ. ಆಯುರ್ವೇದದಲ್ಲಿ ತುಂಬಾ ಯೂಸ್ ಮಾಡುವಂಥದ್ದು ಈ ಪಪ್ಪಾಯ ಎಲೆ. ಹಾಗೆ ಇದು ಬಾಡಿಗೂ ತುಂಬ ಒಳ್ಳೆಯದು. ಇದನ್ನು ಜ್ಯೂಸ್ ಮಾಡಿ ಕೂಡ ಕುಡಿತಾರೆ, ತುಂಬ ಬೆನಿಫಿಟ್ಸ್ ಸಿಗುತ್ತೆ. ನೋಡಿ, ಇದನ್ನು ತುಂಬ ತೆಳು ಮಾಡೋಕ್ಕೆ ಹೋಗಬೇಡಿ, ಇಷ್ಟು ಇಷ್ಟು ಗಟ್ಟಿ ಇರಬೇಕು ಇದು. ಇವಾಗ ನಾನು ಅಪ್ಲೈ ಮಾಡಿ ತೋರಿಸ್ತೀನಿ. ಮುಖನ ನೀವು ಅಪ್ಲೈ ಮಾಡೋಕ್ಕೂ ಮೊದಲು ಮುಖನ ಚೆನ್ನಾಗಿ ವಾಶ್ ಮಾಡಿಕೊಂಡು ಆಮೇಲೆ ಅಪ್ಲೈ ಮಾಡಬೇಕು. ನನಗೆ ಕೆನ್ನೆ ಮೇಲೆ ಸ್ವಲ್ಪ ಪಿಂಪಲ್ ಮಾರ್ಕ್ ಇರೋದ್ರಿಂದ, ಬ್ಲ್ಯಾಕ್ ಮಾರ್ಕ್ ಇರೋದ್ರಿಂದ ನಾನು ಕೆನ್ನೆಗೆ ಅಪ್ಲೈ ಮಾಡ್ಕೊತಾ ಇದ್ದೀನಿ. ತುಟಿ ಸುತ್ತ ಬ್ಲ್ಯಾಕ್ ಇದ್ದರೆ, ಹಾಗೆ ಮೂಗಿನ ಮೇಲೆ ಕೆಲವೊಬ್ಬರಿಗೆ ಪಿಗ್ಮೆಂಟೇಷನ್ ಆಗಿರುತ್ತೆ, ಕೆನ್ನೆ ಮೇಲಾಗಲಿ ಮೂಗಿನ ಮೇಲಾಗಲಿ, ಅಂಥವರೆಲ್ಲ ಇದನ್ನು ಎಲ್ಲಿ ನಿಮಗೆ ಪ್ರಾಬ್ಲಮ್ ಇದೆಯೋ ಅಲ್ಲಿ ಅಪ್ಲೈ ಮಾಡ್ಕೊಳ್ಳಿ. ಇದನ್ನು ಅಪ್ಲೈ ಮಾಡಿದ ಆದಮೇಲೆ ಒಂದು 15 ನಿಮಿಷ ಹಾಗೆ ಬಿಟ್ಟುಬಿಡಿ. 15 ನಿಮಿಷ ಆದಮೇಲೆ ತಣ್ಣೀರಲ್ಲಿ ನೀವು ಮುಖನ ತೊಳಿಬೋದು. ಇನ್ನು ಕೆಲವೊಬ್ಬರು ನಿಮಗೆ ತುಂಬ ಪಿಂಪಲ್ ಮಾರ್ಕು, ತುಂಬ ಪಿಗ್ಮೆಂಟೇಷನ್ ಇದ್ದರೆ ಇದಕ್ಕೆ ಕಡಲೆ ಹಿಟ್ಟು ಏನು ಬೇಡ, ಡೈರೆಕ್ಟಾಗಿ ಪಪ್ಪಾಯ ಇದ್ರದ್ದು ರಸ ತೆಗೆದುಬಿಟ್ಟು ಎಲೆಯಿಂದ ಡೈರೆಕ್ಟ್ ಮುಖಕ್ಕೆ ಅಪ್ಲೈ ಮಾಡಿಕೊಂಡು 15 ನಿಮಿಷನೂ ನೀವು ವಾಶ್ ಮಾಡ್ಕೋಬೋದು. ಇಷ್ಟೇ, ಬಟ್ ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುವಂಥದ್ದು. ನೋಡಿದ್ರಲ್ಲ, ಇವತ್ತಿನ ಸಿಂಪಲ್ ರೆಮಿಡಿ ಅನಿಸಿದ್ರೂ ಕೂಡ ತುಂಬ ಎಫೆಕ್ಟಿವ್ ಆಗಿ ಸ್ಕಿನ್ಗೆ ಒಳ್ಳೆ ರಿಸಲ್ಟ್ ಕೊಡುವಂಥದ್ದು ಇದು.
ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thank you so much. ಹಾಗೆ ಮತ್ತೆ ಹೊಸ ವೀಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.